ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಆಂಟಿ ನಮಸ್ಕಾರ ಹೇಳ್ಬಿಡಿ.
ಎಲ್ರಿಗೂ ನಮಸ್ಕಾರ.
ಸೊ ಗೊತ್ತಾಗಿದೆ ನಿಮಗೆ ಸುನಂದ ಆಂಟಿ, ಸೋನಾ ಆಂಟಿ ಮನೆಗೆ ಬಂದಿದ್ದೀನಿ ಅಂತ. ಸೊ ಇವತ್ತಿನ ವಿಶೇಷ ರೆಸಿಪಿ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟೇ ಹೇಳ್ಬಿಡ್ತಾ ಇದೀನಿ, ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಈ ನಿಮ್ಮ ಪ್ರೀತಿಯ Roopa Prabhakar ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿನ ನನಗೆ ತೋರಿಸಿ, ಓಕೆನಾ ಆಂಟಿ? ಸೊ ಇವತ್ತೇನ್ ವಿಶೇಷ ಅಡುಗೆ ಮಾಡ್ತಾ ಇದ್ದೀರಾ?
ಮಾಮೂಲಿ ಉತ್ತರ ಕರ್ನಾಟಕದ ಹೆಣ್ಣು ನಾನು, ಆದ್ರಿಂದ ನಾನು ಉತ್ತರ ಕರ್ನಾಟಕದ್ದೇ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ.
ಹೇಗೆ? ಹಾ,
ಬಟ್ಲು ಕಡುಬು ಅಂತ.
ಬಟ್ಲು ಕಡುಬು.
ಹಾಂ,
ಉತ್ತರ ಕರ್ನಾಟಕದ ಹೆಣ್ಣು ನಾನು, ಚೆನ್ನಾಗಿ ಹೇಳಿದ್ರ ಆಂಟಿ.
ಬಟ್ಲು ಕಡುಬುನ ಮಾಡೋದು.
ಹಾ, ಬಟ್ಲು ಕಡುಬು ಚೆನ್ನಾಗಿದೆ ಹೆಸರು. ಇದೇನು ಆಂಟಿ, ಸ್ವೀಟ ಖಾರನಾ?
ಖಾರ ಸ್ವೀಟು ಎರಡೂ ಸಿಗುತ್ತೆ ಅದರಲ್ಲಿ.
ಸಾಮಾನ್ಯ ಕಡುಬು ಅಂದ ತಕ್ಷಣ ಬರೀ ಖಾರ ಅನ್ಕೊಂಡ್ಬಿಡ್ತಾರೆ, ಅಯ್ಯೋ ಸ್ವೀಟು ಅನ್ಕೊಂಡ್ಬಿಡ್ತಾರೆ.
ಇಲ್ಲ, ಖಾರದ್ದು ಇದೆ, ಇದು ಖಾರದ್ದು ಮಾಡ್ತೀನಿ, ಸ್ವೀಟ್ದು ಎರಡೂ ಮಾಡ್ತೀನಿ.
ಎರಡು ವರ್ಷನೂ ಮಾಡ್ಬೋದು. ಓ, ಇವತ್ತು ಎರಡು ಮಾಡಿ ತೋರಿಸ್ತಾ ಇದ್ದೀರಾ?
ಎರಡು ವರ್ಷ ಎರಡೂ ಮಾಡಿ ತೋರಿಸ್ತೀನಿ.
ಡಬಲ್ ಧಮಾಕ ನಮಗೆ. ಸೊ ಸ್ವೀಟು ಖಾರ ಎರಡೂನು ಒಂದೇ ರೆಸಿಪಿನಲ್ಲಿ.
ಉತ್ತರ ಕರ್ನಾಟಕ ರಾಮದುರ್ಗ, ಬೆಳಗಾಂ ಡಿಸ್ಟ್ರಿಕ್ಟ್ ರಾಮದುರ್ಗದಿಂದ ಹಿಡಿದು ಸರೌಂಡಿಂಗ್ ಹುಬ್ಳಿವರೆಗೂ ಇದನ್ನ ಎಲ್ಲರೂ ಮಾಡ್ತಾರೆ. ಆ ಕಡೆಗೆ
ಹೌದಾ? ಓ ಸೂಪರ್. ಇದು ಹೋಟ್ಲ್ಗಳಲ್ಲೂ ಸಿಗುತ್ತಾ ಹೊರಗಡೆ?
ಹೋಟ್ಲಲ್ಲಿಲ್ಲ,
ಅದ್ ಯಾಕೆ ಆಂಟಿ ಮನೇಲಿ ಮಾಡೋದು ಯಾಕೆ ಹೋಟೆಲ್ ಅಲ್ಲಿ ಸಿಗ್ತಿಲ್ಲ ಅಂತ ನಂಗೆ ಅರ್ಥ ಆಗಲ್ಲ.
ಸಿಗ್ತಾ ಇಲ್ಲ. ಹೋಗ ಈಗ ಹಿಟ್ಟಿನ ಹೋಳಿಗೆ ಅಲ್ಲೂ ಸಿಗಲ್ಲ, ಇದು ಸಿಗಲ್ಲ,
ಹಾ, ಅದೇ ಯಾಕೆ ನೀವೇ ಒಂದು ಹೋಟೆಲ್ ಸ್ಟಾರ್ಟ್ ಮಾಡ್ತೀರೇನು?
ಏನೋ ಗೊತ್ತಿಲ್ಲ. ಅಯ್ಯ, ಕಾಯ್ತಾ ಇದ್ದಾರೆ ಎಲ್ಲರೂ ನನ್ನ ತಮ್ಮ ಅಳಿಯ ಎಲ್ಲಾನು, ಒಂದು ಹೋಟ್ಲ್ ಶುರು ಮಾಡೋಣ, ನೀವು ಮೇಂಟೈನ್ ಮಾಡಿ, ನೀವೇನು ಮಾಡಬೇಡಿ, ನೀವು ಸುಮ್ಮನೆ ಕೂತ್ಕೊಳ್ಳಿ, ನಾವೆಲ್ಲ ಮಾಡ್ಕೋತೀವಿ ಅಂತಾರೆ.
ಹಾ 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 ಹಾ, ಮೇನ್ ಕುಕ್ ಹೆಡ್ ಶೆಫ್ ನೀವು, ಬರೀ ಇನ್ಸ್ಟ್ರಕ್ಷನ್ಸ್ ಕೊಡೋದಷ್ಟೇ.
ಅದಾ ಹ್ಞೂ.
ಓಕೆ, ಸೊ ಇವತ್ತು ಬಟ್ಲು ಕಡುಬು ಮಾಡ್ತಾ ಇದಾರೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡಿತಾ ಇದೀವಿ. ಸ್ವೀಟು ಖಾರ ಎರಡು ವರ್ಷನೂ ಮಾಡ್ತಾ ಇದೀವಿ. ಸೊ ಈ ಬಟ್ಲು ಕಡುಬು ಏನು, ಹೇಗ್ ಮಾಡೋದು, ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ಎಲ್ಲದನ್ನು ಅಡ್ಗೆ ಮನೆಗೆ ಹೋಗಿ ನೋಡೋಣ ಬನ್ನಿ. ಓಕೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಬಟ್ಲು ಕಡುಬು ಮಾಡೋದಕ್ಕೆ ಏನೇನ್ ಬೇಕು ಅಂತ ಇಲ್ಲಿ ರೆಡಿಯಾಗಿ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದಾರೆ. ಆಂಟಿ, ಖಾರಕ್ಕೆ ಸಪ್ರೇಟು ಸ್ವೀಟ್ ಸಪ್ರೇಟ್ ಹೇಳ್ಬಿಡಿ.
ಹೌದು, ಇದು ಗೋಧಿ ಹಿಟ್ಟು,
ಹ್ಮ್ ಹ್ಮ್
ಬೆಲ್ಲ, ಕೊಬ್ಬರಿ, ಇದು ಒಂದು ಸ್ವೀಟ್ ಮಾಡ್ತೀನಿ.
ಹ್ಮ್
ಅದೇ ಗೋಧಿ ಹಿಟ್ಟು ಉಪಯೋಗಿಸಿ ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿ ಒಂದು ಖಾರ ಮಾಡ್ತೀನಿ.
ಓ ನೈಸ್. ಸೊ ಸ್ವೀಟ್ ಬರೀ ಮೂರೇ ಇಂಗ್ರೀಡಿಯೆಂಟ್, ಖಾರಕ್ಕೂ ಮೂರೇ.
ಮೂರೇ, ಅದಕ್ಕೂ ಮೂರೇ, ಇದಕ್ಕೂ ಮೂರೇ ಮೂರೇ.
Okay okay, oh nice, very nice. So ಇಷ್ಟೇ ಸಿಂಪಲ್ ಆಗಿ ಎಲ್ಲ ಮನೇಲಿರುವಂತಹ ಇಂಗ್ರೀಡಿಯೆಂಟ್ಸ್ ನ ತಗೊಂಡಿದ್ದಾರೆ. ನಾನು ಆಗ್ಲೇ ಹೇಳ್ದಂಗೆ ಒಂದ್ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತಿದೀವಿ. ಸ್ವೀಟ್ ವರ್ಷನ್ನು ಖಾರ ವರ್ಷನ್ನು ಎರಡು ತೋರಿಸ್ತೀವಿ ಈಗ. ಉತ್ತರ ಕರ್ನಾಟಕದ ಸ್ಪೆಷಲ್ ಬಟ್ಲು ಕಡುಬು ಅಲ್ವಾ?
ಹೌದು, ನಿಮಗೆ ಪ್ರಾಮಿಸ್ ಮಾಡ್ದಂಗೆ ಇದು ಮಾಡ್ತಾ ಇದ್ದೀನಿ.
ಓಕೆ, ಇದಕ್ಕೇನಾದ್ರೂ ಬೇರೆ ಹೆಸರು ಇದೆಯಾ ಆಂಟಿ?
ಇಲ್ಲ ಇಲ್ಲ, ನಮಗೆ ಗೊತ್ತಿರೋಂಗೆ ನಾ ಎಲ್ಲ ಕಡೆ ಓಡಾಡಿದ್ದೀನಿ.
ಅಂದ್ರೆ ಒಬ್ರೊಬ್ರು ಒಂದೊಂದ್ ಹೆಸರಲ್ಲಿ ಕರೆಯೋದು,
ಬಟ್ಲ ಕಡಿಮೆ ಅದರ ಹೆಸರು.
ಬಟ್ಲು ಕಡುಬು ಅಂತಾನೆ ಕರೆಯೋದು. ಸರಿ, ಫಸ್ಟ್ ಏನ್ ಮಾಡ್ಕೋಬೇಕು ಆಂಟಿ ಈಗ?
ಗೋಧಿ ಹಿಟ್ಟು ಕಲ್ಸ್ಕೋಬೇಕು.
ಕಲ್ಸ್ಬೇಕು. ಓಕೆ ಸರಿ.
ಕಲ್ಸ್ಕೊಳ್ಳ. ಇದು ಗೋಧಿ ಹಿಟ್ಟು ನೀವು ಎಷ್ಟು ಬೇಕಷ್ಟು ಮಾಡ್ಕೋಬೋದು ನಿಮ್ಮ ಮನೆ ಜನ.
ಒಂದು ಕಪ್ ಗೋಧಿ ಹಿಟ್ಟು. ಹಾ.
ಇದು ನೋಡಿಕೊಂಡು
ಹ್ಮ್
ಒಂಚೂರು ಉಪ್ಪು ಹಾಕೋತೀನಿ.
ಹ್ಮ್ ಸೊ ಸ್ವೀಟ್ಗೂ ಖಾರಕ್ಕೂ ವ್ಯತ್ಯಾಸ ಅಂದ್ರೆ ಸ್ವೀಟ್ಗೆ ಬೆಲ್ಲ, ಕಾಯಿ ತುರಿ, ಖಾರಕ್ಕೆ ಜೀರಿಗೆ ಮತ್ತೆ ಹಸಿಮೆಣಸಿನ್ಕಾಯಿ.
ಬೆಲ್ಲ ಕಾಯಿ, ಹೌದು, ಹಸಿಮೆಣ್ಸಿನ್ಕಾಯಿ ಕಾಯಿ,
ಹಾ, ಖಾರಕ್ಕೂ ಕಾಯಿ ಬೇಕಾ? ಓ ನೈಸ್.
ಹೌದು, ಚಟ್ನಿ ಬೇಡ ಮಾಡಬೇಕು.
ಹ್ಮ್.
ಇದಕ್ಕೆ ಇದು ಹಾಕೋಬಾರ್ದು, ಎಣ್ಣೆ ತುಪ್ಪ.
ಓ ಹೌದಾ, ಕಲ್ಸಕ್ಕೆ?
ಇದು ಗಟ್ಟಿ ಬರಬೇಕು.
ಓ, ಗಟ್ಟಿಯಾಗಿ ಕಲ್ಸ್ಕೋಬೇಕು.
ಗಟ್ಟಿ ಕಲ್ಸ್ಕೋಬೇಕು.
ನೆನೆಯೋದೇನ್ ಬೇಡವಾ ಆಂಟಿ ಇದನ್ನು?
ಏನು ಬೇಡ,
ಹಾ.
ನೀರಲ್ಲಿ ಬೇಯುತ್ತಿದು.
ನೀರಲ್ಲಿ ಬೇಯಿಸ್ಕೊಳ್ತೀರಾ ಇದನ್ನ ಹಿಟ್ಟು ಕಲ್ಸ್ಬಿಟ್ಟು?
ಹೌದು ಹೌದು ಹೌದು.
ಓಕೆ.
ಹಿಟ್ಟು ಕಲಸಿ ಬಟ್ಲು ಮಾಡಿ ಬೇಯಿಸೋದು.
ಹಾ, ಓಕೆ. ಸಾಮಾನ್ಯ ಏನಾಗುತ್ತೆ ಅಂದ್ರೆ ಒಂದ್ ಕಡೆಯಿಂದ ಒಂದು ಜಾಗದಿಂದ ಒಂದ್ ಜಾಗಕ್ಕೆ ಅದೇ ರೆಸಿಪಿ ಒಂದ್ ಸ್ವಲ್ಪ ಬದಲಾವಣೆ ಆಗಿ ಬರುತ್ತಲ್ವಾ? ಆತರ ಇಲ್ಲಿ ಹತ್ರದಲ್ಲಿ ಇದಕ್ಕೇನು ಮಾಡೋದು ಇಲ್ಲ?
ಇಲ್ಲಿ ಯಾವುದು ಇಲ್ಲ, ಯಾರೂ ಮಾಡಿಲ್ಲ.
ಬಟ್ಲು ಕಡ್ಬಕ್ ಹತ್ರವಾಗಿ ಏನು ಮಾಡಲ್ವಾ?
ಏನೂ ಮಾಡಿಲ್ಲ.
ಓಕೆ.
ಮೋಮೋ ಅಂತ ಮಾಡ್ತಾರೆ, ಬಟ್ ಇದೇ ಬೇರೆ ಅದೇ ಬೇರೆ.
ಓ, ಮೋಮೋಸ್.
ಹಾಂ, ಇದೇ ಬೇರೆ ಅದೇ ಬೇರೆ.
ಹಾ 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 ಹೌದೌದು, ಮೋಮೋಸ್ ಅಂದ್ರೆ ಒಳಗಡೆ ಸ್ಟಫ್ ಮಾಡೋದಷ್ಟೇ ಅಂತ.
ಸ್ಟಫಿಂಗ್.
ಹಂಗ್ ನೋಡಕ್ ಹೋದ್ರೆ ನಾವು ಖಾರ ಕಡ್ಬಂದ್ ಮಾಡಿದಾಗ ನುಚ್ಚುನುಂಡೆನು ಸ್ಟಫ್ ಮಾಡ್ತೀವಲ್ಲ, ಬಟ್ ಅದು ಬೇರೆ.
ಹೌದು ಹೌದು, ಅದೇ ಬೇರೆ ಇದೇ ಬೇರೆ.
ಹ್ಮ್
ಮೋಮೋಸ್ ಹತ್ರವಾಗಿದೆ, ತರಕಾರಿ ಅದು ಹಾಕಿ ಮಾಡ್ತೀವಿ.
ಹ್ಮ್ ಬಟ್ ಇದಕ್ಕೇನು ತರಕಾರಿ ಹಾಕ್ತಿಲ್ಲ ನೀವು?
ಯಾಕಿಲ್ಲ, ಇಲ್ಲ,
ಹಾಕೋಬಹುದಾ?
ಏನು ಯಾವತ್ತೂ ಹಾಕಿದ್ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಹಾ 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 ಓಕೆ.
ನಮ್ಮ ಕಡೆ ಯಾರೂ ಹಾಕಲ್ಲ,
ಅಂದ್ರೆ ಅದ್ರ ಅವಶ್ಯಕತೆ ಬಂದಿಲ್ಲ ಅಂತ ಆಯ್ತು ಅವಾಗ.
ಬಂದಿಲ್ಲ. ಹೌದು
ಇವಾಗ ಒಂದು ಬಟ್ಲು ತಗೊಂಡಿದ್ದೀರಾ ಅಲ್ವಾ ಆಂಟಿ ಗೋಧಿ ಹಿಟ್ಟು, ಎಷ್ಟಾಗ್ಬೋದು ಇದ್ರಲ್ಲಿ?
ಹೌದು ಹೌದು. ಇದರಲ್ಲಿ ಒಂದು 15-20 ಅಂತೂ ಆಗತ್ತೆ.
ಓ ಹೌದಾ, ಚಿಕ್ಕ ಚಿಕ್ಕದಾಗಿ ಬಟ್ಲು ಮಾಡ್ತೀವ.
ಚಿಕ್ಕದ ಬಟ್ಲು,
ಎಣ್ಣೆ ಸವರಿ ಏನ್ ಇಡೋದ್ ಬೇಡವಾ ಇದಕ್ಕೆ?
ಏನು ಬೇಡ, ಮೆತ್ತಗೆ ಮಾಡಬಾರ್ದು ಅದನ್ನು.
ಹಾ, ಸೊ ರೆಡಿ ಗೋಧಿ ಹಿಟ್ಟು.
ಇದು ರೆಡಿ ಆಯಿತು,
ಅದೇ ಬಟ್ಲಲ್ಲಿ ಹಾಕಿಟ್ಕೊಂಡ್ಬಿಡ್ಬೋದಲ್ವಾ ಆಂಟಿ ನಾವು?
ಅದು ಹಾಕೋಬೋದು.
ಒತ್ತಿಟ್ಟಕ್ ಬೇಕಾ ಇಂಚೂರು ಗೋಧಿ ಹಿಟ್ಟು ಏನಾದ್ರು?
ಏನು ಒತ್ತೋದೇ ಇಲ್ವಲ್ಲ.
ಹೌದಾ, ಏನೋ ಗೊತ್ತಿಲ್ಲ ನನ್ಗೆ, ಫಸ್ಟ್ ಟೈಮ್ ಅಲ್ವಾ ನನ್ಗೂನು.
ಒತ್ತೋದೇ ಇಲ್ಲ.
ಸೊ ಕುತೂಹಲದಲ್ಲಿ ಪ್ರಶ್ನೆಗಳು ಬರ್ತಾ ಇರತ್ತೆ.
ಕಾಯಿ ಹಾಕೋತಾ ಇದ್ದೀನಿ,
ಹಾ, ಬೆಲ್ಲ ಒಂದು ಅರ್ಧ ಕಪ್ ಹಾಕೊಂಡಿದ್ದೀರಾ?
ಆಗಿದೆ.
ಹ್ಮ್
ಕಾಯಿ ಒಂದು ಅರ್ಧ ಕಪ್ಪು.
ಹ್ಮ್
ಇದಕ್ಕೆ ದ್ರಾಕ್ಷಿ ಹಾಕೋಬೋದು, ಗೋಡಂಬಿ ಹಾಕೋಬೋದು, ಏಲಕ್ಕಿ ಹಾಕೋಬೋದು, ಏನು ಬೇಕಾದ್ ಹಾಕೋಬೋದು.
ಹ್ಮ್
ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ,
ಹ್ಮ್ ಅದ್ರಲ್ಲೇ ಹಾಕೊಂಡು ಕಲ್ಸ್ಕೊಂಡ್ಬಿಡ್ಬೋದಿತ್ತೇನೋ ಆಂಟಿ, ಕಲ್ಸಕ್ ಈಸಿ ಆಗಿರೋದೇನೋ.
ಬೇಡ ಅದು ಜಾಸ್ತಿ ಆಗುತ್ತೆ ಬೆಲ್ಲ ಅಂತ.
ಇದು ಚಿಕ್ಕದಾಯ್ತಲ್ವಾ ಕಲ್ಸಕ್ ನಿಮ್ಗೆ?
ಇಲ್ಲ,
ನೀವು ಡ್ರೈ ಫ್ರೂಟ್ಸ್ ಹಾಕೋಬಹುದು ಅಂತ ಹೇಳ್ತಿರೋದು ಆಶ್ಚರ್ಯ ನನಗೆ, ಯಾಕಂದ್ರೆ ಫಸ್ಟ್ ಹಾಕೋರ್ ನೀವು, ಸೊ ಅದು ಆಶ್ಚರ್ಯ ನನಗೆ.
ಹಾಕೋಬೋದು, ಈಗಲೂ ಇದೆ ಹಾಕೋಬೋದು.
ಹಾ, ಬೇಡ, ಸಿಂಪಲ್ ಆಗಿ ಮಾಡಿ ತೋರ್ಸೋಣ ಅಲ್ವಾ? ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಏನ್ ಮಾಡ್ಬೋದು ಅಂತ.
ಅದೇ ಪಾಪ ಎಲ್ಲರಿಗೂ ಅದೇ ಹಾಕ್ತಾ ಇದ್ದೀನಿ, ಬೇಡ ಅಂತ ನಾನು ಮಾಡಲಿಲ್ಲ ಅಷ್ಟೆ.
ಕರೆಕ್ಟ್. ಬೆಲ್ಲನ ಚೆನ್ನಾಗಿ ಪುಡಿ ಮಾಡ್ಕೊಂಡು ಹಂಗೆ ಇದ್ ಮಾಡ್ಕೊಂಡ್ರಾ?
ಕಾಯಿ ಬೆಲ್ಲ ಮಾಡಿದ್ದೀನಿ. ಈಗ ಒಂದು ಚಟ್ನಿ ಮಾಡ್ಕೋತೀನಿ.
ಕಾಯಿ ಬೆಲ್ಲ ರೆಡಿ ಇದೆ ಇವಾಗ ಇದು. ಈಗ ಒಂದು ಖಾರಕ್ಕೋಸ್ಕರ ಚಟ್ನಿ.
ಮಿಕ್ಸಿ ಹೊರಗೆ ಹಾಕಿದ್ಯಾ? ಇಲ್ಲ,
ಬೆಲ್ಲ ರೆಡಿ ಇದೆ, ಇವಾಗ ಖಾರಕ್ಕೆ ಒಂದು ಚಟ್ನಿ ಮಾಡ್ಕೊಳ್ತಿದ್ದಾರೆ. ಸೊ ನೋಡುವ.
ಹಾಕ್ಲಾ ಆಂಟಿ ಇದು?
ಹಾಕು.
ಹಸಿಮೆಣಸಿನ್ಕಾಯಿ, ಜೀರಿಗೆ.
ಜೀರಿಗೆ
ಎಷ್ಟು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀರಾ?
ಎಷ್ಟು ಬೇಗ ನಿಮ್ಮ ಖಾರಕ್ಕೆ ತಕ್ಕಂಗೆ.
3 3 6 3 2 8 ಹಸಿಮೆಣಸಿನ್ಕಾಯಿ ನೀವು ಹಾಕೊಳ್ತಿದ್ದೀರಾ.
ಜೀರಿಗೆ ಒಂದು ಸ್ಪೂನು, ಉಪ್ಪು
ಹಾ, 1 ಸ್ಪೂನ್ ಜೀರಿಗೆ, ಉಪ್ಪು ಇಷ್ಟು ಹಾಕ್ಲಾ?
ಹಾಕು, ಇನ್ನೊಂಚೂರು ಹಾಕು. ಕಾಯಿ ಇನ್ನೊಂಚೂರು ಕಾಯಿ ಹಾಕ್ಕೋತೀನಿ.
ನೀರು ಸೇರಿಸ್ಕೊಂಡು ರುಬ್ಕೊಳ್ಬೇಕಲ್ವಾ ಆಂಟಿ ಇದನ್ನ?
ಬೇಡ ಬೇಡ ಬೇಡ.
ಓ, ಇದು ನೀರಿಲ್ದೆ ರುಬ್ಕೊಳ್ಳೋದೇನಾ?
ಹೌದು ಹೌದು ಹೌದು. ಮಿಕ್ಸಿ ಮಾಡ್ತೀನಿ, ಮಿಕ್ಸಿ ತೊಗೊಂಡು ಬರ್ತೀನಿ.
ತರ್ತರಿಯಾಗಿ ರುಬ್ಬೇಕಾ ಆಂಟಿ ಇದು?
ಸರಿ,
ಓ
ಸಾಕು.
ಹಾ, ಅದೇ ಅದಕ್ಕೆ ಬೇಗ ನಿಲ್ಸಿದ್ರಲ್ಲ ನೀವು, ಅದಕ್ಕೆ ಕೇಳಿದ್ ನಾನು.
ಅದೇ ಹೌದು, ಸರಿಯಾಗಿ
ನೀರೇನಂಟಿ ಬಿಸಿಗೆ ಇಟ್ಕೊಳ್ತೀರಾ, ಏನ್ ಮಾಡ್ತೀರಾ?
ಬಿಸಿ ಕುದಿಬೇಕದು ನೀರು.
ಓ ಓಕೆ ಓಕೆ.
ಹೇಳ್ತೀನಿ.
ಇನ್ ಪೂರಿ ಸೈಜ್ ತೆಕ್ಕೊಳ್ತಾ ಇದೀರಾ ಆಂಟಿ ನೀವು ಉಂಡೆಗಳ?
ಹಾಂ ಹಾಂ, ಅವರು ನೀವು ಪೂರಿ ದೊಡ್ಡದು ಮಾಡಿ ದೊಡ್ಡ ತಗೋತೀರಾ, ಚಿಕ್ಕ ಹಿಂಗೆ ನಿಮ್ಮ ನೋಡ್ಕೊಂಡು ಮಾಡಿ.
ಹಾ ಅಲ್ವಾ? ಅಂದ್ರೆ ಯಾವ ಬಟ್ಲಲ್ಲಿ ನೀರು ಇಟ್ಟಿರ್ತೀವಿ ಅದನ್ನು ನೋಡ್ಬೇಕಲ್ವಾ?
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ.
ಹೌದಾ? ದೊಡ್ಡ ದೊಡ್ಡದಾಗೂ ಮಾಡಿ ಹಾಕ್ಬೋದಾ ಇದ್ರಲ್ಲಿ?
ಹೌದು ಹೌದು, ಬಟ್ಲು ಬರಬೇಕಷ್ಟೇ,
ಓಕೆ. ಹಾ, ಅದು ಬೇಯೋದು ಗೀಯೋದು ಅದು ಏನು ವ್ಯತ್ಯಾಸ ಆಗಲ್ಲ.
ಏನೂ ಆಗಲ್ಲ.
ಓಕೆ, ಎನಿ ಸೈಜ್, ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು.
ನೋಡಿ ಹಿಂಗೆ
ಕೈಗೇನಂಟಿ ಎಣ್ಣೆ ಹಾಕೊಂಡಿದ್ದ ನೀವು?
ಒಂಚೂರು ಎಣ್ಣೆ ಹಚ್ಕೊಂಡ್ರೆ ಹಿಂಗೆ
ಹಾ,
ಹಿಂಗೆ.
ಓ ನೈಸ್, ಚೆನ್ನಾಗಿ ಮಾಡ್ಬಿಟ್ರಿ.
ಒಬ್ಬೊಬ್ರು ಹಿಂಗೆ ಪ್ರೆಸ್ ಮಾಡಿ ಅಗಲ ಮಾಡ್ಕೊಂಡು ಮಾಡ್ತಾರೆ, ಬೇಯಿಸ್ತಾರೆ. ನಾನು ಈ ಬಟ್ಲು ಕಡುಬು ಮಾಡಿ ಇದ್ರೊಳಗೆ ಅವೆಲ್ಲ ತುಂಬ್ತೀನಿ.
ಓ, ಸ್ಟಫ್ ಮಾಡ್ತೀರಾ ಇವಾಗ?
ಸ್ಟಫ್ ಇಲ್ಲ, ಆಮೇಲೆ ಹಾಕ್ಕೊಡ್ತೀನಿ ಕೊಡೋ ಮುಂದೆ.
ಹಾಂ, Okay okay, nice. ನೀವು ಮಾಡೋದು ನೋಡಿ ನನಗೂ ಹಿಂಗೆ ಮಾಡಬೇಕು ಬಟ್ಲು ಅನ್ನಿಸ್ತದೆ.
ಮಾಡ್ಬಾ,
ನಿಮ್ಮ ಕೈ ಪಳಗಿರುವಷ್ಟು ಅದಾಗಬೇಕಲ್ಲ.
ಬರುತ್ತೆ, ಒಂಚೂರು ಹೆಚ್ಚು ಕಡಿಮೆ ಆಗತ್ತೆ ಅಷ್ಟೇ ಅಲ್ವಾ, ಇನ್ನೇನಾಗತ್ತೆ.
ಹಾಂ ಹಾಂ, ನಾವು ಕುಚ್ಚಿದ ಕಡುಬು ಮಾಡ್ಬೇಕಾದ್ರೆ ಈ ಥರ ಬಟ್ಲು ಮಾಡಿಕೊಂಡು ಇದು ಮಾಡ್ತೀವಲ್ಲ, ಸ್ವಲ್ಪ ದೊಡ್ಡ ಬಟ್ಲು ಮಾಡ್ತೀವಿ ಅಷ್ಟೇ.
ಹೌದು,
ಓ, ಇಷ್ಟೇ ಹಿಟ್ಟಲ್ಲಿ ಸಾಕಷ್ಟಾಗತ್ತೆ ಹಂಗೆ ನೋಡಿದ್ರೆ ಅಲ್ವಾ?
ಹೌದು ಹೌದು.
ಆಲ್ಮೋಸ್ಟ್ ಮರಳಕ್ಕೆ ಸ್ಟಾರ್ಟ್ ಆಯಿತು.
ಕುದೀಲಿ, ಚೆನ್ನಾಗಿ ಕುದೀಲಿ.
ಹೌದಾ?
ಹೌದು,
ಇದು ಎಲ್ಲರಿಗೂ ಗೊತ್ತಿದೆಯಾ ಆಂಟಿ? ಉತ್ತರ ಕರ್ನಾಟಕದಲ್ಲಿ ಸಾಮಾನ್ಯ ಎಲ್ಲರೂ ಮಾಡ್ತಾರಾ?
ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾರೆ.
ಹೌದಾ? ಇದೇನಂದ್ರೆ ಹಬ್ಬ ಆ ಥರ ಏನಾದ್ರು ಮಾಡೋದಾ?
ಇಲ್ಲ, ಹಬ್ಬದ ದಿನಲ್ಲ ಇದು, ಮಾಮೂಲಿ ದಿನದಲ್ಲೇ ಮಾಡ್ತಾರೆ.
ಸ್ಪೆಷಲ್ ಡೇ? ಹಾ, ತಿಂಡಿಗ ಅಥವಾ?
ತಿಂಡಿಗೆ ಅಂತ ತಿಂಡಿ ಲೆಕ್ಕ ಇವೆಲ್ಲ ಬರೋದೇ ಇಲ್ಲ ನಮ್ಮಲ್ಲಿ.
ಹೌದಾ?
ಊಟಕ್ಕೆ ಎಲ್ಲನೂ.
ಹಾ
ಇಲ್ಲ ಸಂಜೆ ಹೊತ್ತು ಸ್ನ್ಯಾಕ್ಸ್ ಥರ ಮಾಡ್ಕೋತಾರೆ.
ಹಾ, ಊಟಕ್ಕಾದ್ರೆ ಸೈಡ್ ಡಿಶ್ ಆಯ್ತು ಅಷ್ಟೇ.
ಊಟಕ್ಕೆ ಇವೆಲ್ಲ ಬರೋದೇ ಇಲ್ಲ. ಜೋಳದ ರೊಟ್ಟಿ, ಚಪಾತಿ ಅಂತವೆ.
ಹ್ಮ್ ಹ್ಮ್
ನಮ್ಮ ತಂದೆ ರೊಟ್ಟಿ ಸೌಂಡ್ ಕೇಳಿದ ಮೇಲೆ ಊಟಕ್ಕೆ ಬರೋರು.
ಬಿಸಿ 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 ಆಗಿರ್ಬೇಕು ಅಂತ. ಹಾ.
ಇಲ್ಲ ಬಿಸಿ ಅಲ್ಲ, ರೊಟ್ಟಿ ಮಾಡದೆ ಊಟ ಮಾಡ್ತಿರ್ಲಿಲ್ಲ.
ಓ ಹಾಗೆ, ರೊಟ್ಟಿ ಮಾಡಿದ್ರೆ ಊಟನೇ ಮಾಡ್ತಿರ್ಲಿಲ್ವಾ?
ಹ್ಞೂ, ಊಟ ಮಾಡ್ತಿರ್ಲಿಲ್ಲ.
ಚೂರು ಎಣ್ಣೆ ಬೇಕಾ ಆಂಟಿ?
ಬೇಡ,
ಡೈಲಿ ಇರಲೇಬೇಕಿತ್ತು.
ಇರಲೇಬೇಕು. ರೊಟ್ಟಿ ಸೌಂಡ್ ಬಂದ ಮೇಲೆ ಅವರು ಹೇಳೋರು ಊಟಕ್ಕೆ.
ಹ್ಮ್. ಅನ್ನ ಏನು ಕಂಪಲ್ಸರಿ ಇಲ್ಲ ಅಲ್ಲ?
ಅನ್ನ 10 ಜನ ಇದ್ದರೆ ಇಷ್ಟು ಡಬಲ್ ಅನ್ನ ಮಾಡ್ತಾರೆ.
ಹಾ,
ಅದೇ 6 7 ತಿಂದ್ಬಿಡ್ತಾರೆ.
ಸುಮ್ಮನೆ ಅನ್ನ ಶಾಸ್ತ್ರಕ್ಕೆ ಅನ್ನೋ ಥರ ಅಷ್ಟೆ.
ಶಾಸ್ತ್ರಕ್ಕೆ ಮಜ್ಜಿಗೆ ಅನ್ನಕ್ಕೆ
ಹಾ, ಬಟ್ ಪಲ್ಯ ಚಟ್ನಿ ಆ ಥರದೇ ಒಂದು 2-3 ಥರದ್ದಾದ್ರೂ ಇರುತ್ತಲ್ವಾ?
ತುಂಬ ಹೌದು ಬೇಕೇ ಬೇಕು.
ಹಾ ಹಾ, ಒಂದು ಕಾಳು ಪಲ್ಯ, ಒಂದು ಮಾಮೂಲಿ ತರಕಾರಿ ಪಲ್ಯ, ಒಂದು ಚಟ್ನಿ, ಒಂದು ಚಟ್ನಿ ಪುಡಿ ಆ ಥರದ್ದು ಏನಾದರೂ, ಮತ್ತು ಉಪ್ಪಿನಕಾಯಿ.
ಉಸುಳಿ ಪಲ್ಯ, ಕೋಸಂಬರಿ, ಒಂದು ಕಾಳು ಪಲ್ಯ. ಹೌದು ಹೌದು, ಬೇಕು ಬೇಕು. ಅದು ಹುಚ್ಚೆಳ್ಳು ಚಟ್ನಿ ಪುಡಿ ಮೇಯ್ನು ರೊಟ್ಟಿಗೆ.
ಹಾ, ಮತ್ತೆ ಉಪ್ಪಿನಕಾಯಿ ಇಷ್ಟಿರುತ್ತಲ್ಲ.
ಈ ಚಟ್ನಿ ಪುಡಿ ಎಲ್ಲ ಇಷ್ಟಪಡಲ್ಲ.
ಹಾ.
ಹುಚ್ಚೆಳ್ಳು ಚಟ್ನಿ ಪುಡಿ, ಕಡಲೆಕಾಯಿ ಚಟ್ನಿ ಪುಡಿ.
ಹ್ಮ್, ಸಾಕಂತ ಅನ್ಸುತ್ತ ಆಂಟಿ? ಒಂದು ರೌಂಡಿಗೆ ಮಾಡೋಣ ಫಸ್ಟ್.
ಅದೇ ಅದು ಕುದೀಲಿ.
ಹಾ
ಜೋಳದ ಹಿಟ್ಟಿಂದ ಅವಾಗ ರೊಟ್ಟಿ ಮಾಡಿದ್ನಲ್ಲ, ಆ ಥರ ಬೇಯಿಸ್ಕೊಂಡು ಅದನ್ನ ಹಿಂಗೆ ಬಟ್ಲು ಬಟ್ಲು ಮಾಡಿಬಿಟ್ಟು ಇಡ್ಲಿ ಥರ ಬೇಯಿಸ್ಕೊಳ್ಳೋದು.
ಹಾ, ಅಲ್ಲಲ್ಲ, ಏನಾಂಟಿ ಜೋಳದ ಹಿಟ್ಟಿಂದ?
ಜೋಳದ ಹಿಟ್ಟನ್ನ ಉಕ್ಕಿಸ್ಕೊಂಡ್ಬಿಡೋದು, ಇದನ್ನ ಹಿಂಗೆ ಬಟ್ಲು ಮಾಡ್ಕೊಳ್ಳೋದು.
ಹಾ ಹಾ,
ಮಾಡಿಕೊಂಡು ಇಡ್ಲಿ ಹಿಟ್ಟು ಇಡ್ಲಿ ಬೇಯಿಸ್ತೀವಲ್ಲ, ಅದರೊಳಗೆ ಇಡ್ಲಿ ಥರ ಬೇಯಿಸ್ಕೊಳ್ಳೋದು.
ಹ್ಮ್, ಅದು ಚೆನ್ನಾಗಿರುತ್ತೆ ಜೋಳದ ಹಿಟ್ಟಿನ.
ನೀರು ಹಾಕೋಂಗಿಲ್ಲ ಅದಕ್ಕೆ.
ಹಾ,
ಜೋಳದ ಇದನ್ನ ಇಡ್ಲಿ ಬೇಯಿಸೋಂಗೆ ಬೇಯಿಸ್ಕೊಳ್ಳೋದು
ಓ ನೈಸ್. ಸ್ಟೀಮಲ್ಲಿ.
ಸ್ಟೀಮಲ್ಲಿ.
ಹ್ಞೂ, ಅದು ಚೆನ್ನಾಗಾಗತ್ತಾ?
ಅದೊಂಥರ.
ಹ್ಞೂ, ಬೇರೆ ರುಚಿ. ಕುದೀತಾ ಇದೆ ಅಲ್ವಾ ಆಂಟಿ? ಹಾಂ, ಹಾಕಿ.
ಹಾಂ, ಕುದೀತಾ ಇದೆ. ಈಗ ಬಟ್ಲುಗಳನ್ನ ಹಾಕೋಣ.
ಓ ಓ, ಹಿಂಗೆ ಡೈರೆಕ್ಟಾಗಿ ಹಾಕಿ ಬೇಗ ಬಿಟ್ಬಿಡ್ತೀರಾ ಇದು?
ಹೌದು, ಹಂಗೆ ಬೇಯಕ್ಕೆ ತಾನೇ ಈ ಮೇಲೆ ಬಂದ್ಬಿಡುತ್ತದು.
ಹಾಂ, ಬೇಗ ಆಗತ್ತಾ ಇದು? ಟೈಮ್ ತಗೊಳತ್ತಾ ಆಂಟಿ?
ಬೇಗ ಇಲ್ಲ, ಬೇಗ ಆಗತ್ತೆ.
ಹೌದಾ? ಅದೊಂಚೂರು ಬಟ್ಲು ಓಪನ್ ಆಯ್ತು ಅನ್ಸುತ್ತಲ್ಲ?
ಆಗಲಿ ಅಂತಂದರೆ
ಹೌದಾ? ಏನೊಂದು 5-6 ನಿಮಿಷನ ಆಂಟಿ?
ಅಷ್ಟೇ ಕುದಿ ಎದ್ದು ಬರುತ್ತೆ.
ಹ್ಞೂ.
ಹೌದು, ಎಲ್ಲ ಮೇಲ್ ಬರ್ತಾ ಇದೆ ಅಲ್ವಾ ಆಂಟಿ?
ಮೇಲೆ ಬರ್ತದೆ, ತಿರುಗಿಸಿ ತಿರುಗಿಸಿ ಬರುತ್ತೆ ಮೇಲೆ. ನೋಡಲ್ಲಿ ನೋಡಿ, ಇಲ್ಲಿ ನೋಡು ನೋಡು,
ಹಾ, ಹೌದು ಹೌದು.
ಎಲ್ಲ ಮೇಲೆ ಬಂದ್ಬಿಡ್ತು.
ಹಾ, ಸೊ ಅದ್ ಮೇಲ್ ಬಂದ್ರೆ ಆಗಿದೆ ಅಂತ ಲೆಕ್ಕನಾ?
ಆಗಿದೆ, ಬೆಂದಿದೆ ಅಂತ ಲೆಕ್ಕ.
ಹಾ,
ಹೆಂಗ್ ರೌಂಡ್ ಹೊಡಿತಿದೆ ನೋಡು, ನೋಡಲ್ಲಿ.
ಹೌದು, ಫುಲ್ ತಿರ್ಕೊಳ್ತಿದೆ ಅದಾಗದೇನೆ. ಹೌದು, ಫುಲ್ 360 ಡಿಗ್ರಿ ರೌಂಡ್ ಹೊಡಿತಾ ಇದೆ.
ಹೌದು, ನೋಡು ನೋಡು, ರಿವರ್ಸ್ ಆಗತ್ತೆ ಈಗ ನೋಡು.
ಕರೆಕ್ಟ್, ಅದೇ ಜಾಗ ಮಾಡ್ಕೊಂಡು ಅದ್ ತನ್ನ ಪಾಡಿಗೆ ತನ್ನ ಕುದಿಯೋ ಫೋರ್ಸ್ಗೆ.
ಹ್ಮ್ ಹ್ಮ್ ನೋಡು,
ಸೊ ಸುತ್ತೂರ ಆಗತ್ತೆ.
ತಾನೇ ಬರುತ್ತೆ ನೋಡು.
ಚೆನ್ನಾಗಿದೆ ನೋಡೋಕಿದು.
ಮಕ್ಕಳಿಗೆ ಇಷ್ಟ ಆಗತ್ತಿದು.
ಹೌದು, ಈಗ ಅದೇ ನೀರಲ್ಲಿ ಪೂರಿ ಮಾಡ್ಬೋದು ಅಂತಾರಲ್ಲ, ಅದನ್ಸುತ್ತೆ ಇದು ಕೈಂಡ್ ಆಫ್ ಅದೇ ಕಾನ್ಸೆಪ್ಟ್.
ಹ್ಮ್ ಹ್ಮ್
ಇಷ್ಟು ಮಾಡಿ ಇದನ್ನ ಮೈಕ್ರೋವೇವ್ ಅಲ್ಲಿ ಇಟ್ಬಿಟ್ರೆ
ಹಾ,
ಹಾ
ಊದತ್ತಂತ.
ಊದುತ್ತೆ ಊದುತ್ತೆ
ಹಾ, ಓ ನೈಸ್.
ನೋಡು, ಎಲ್ಲ ಆಯ್ತು.
ಮೈಕ್ರೋವೇವ್ ಇಟ್ರೆ ಇದು ದಪ್ಪ ಆಗತ್ತೇನೋ ಆಂಟಿ ಈಗ.
ದಪ್ಪ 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 ಆಗುತ್ತೆ.
ಓ, ನೀರೆಲ್ಲ ತೆಕ್ಕೊಂಡ್ಬಿಡ್ಬೇಕಷ್ಟೇನಾದ್ರೆ.
ತೆಗಿಬೇಕು, ನೀರು ತೆಗಿಬೇಕು.
ಹಾ, ಚೆನ್ನಾಗಲ್ಲ. ಆಫ್ ಮಾಡ್ಬೋದಾ ಆಂಟಿ? ಇದು ಸ್ಟವ್ ಇರ್ಲಿಲ್ಲ.
ಇಲ್ಲ, ಆರಿಸ್ತೀನಿ.
ತುಪ್ಪ ಹಾಕ್ತಾ ಇದೀರಾ ಆಂಟಿಗ ಎಲ್ಲದಕ್ಕೂನಾ?
ಹ್ಮ್ ಹ್ಮ್ ಎಲ್ಲದಕ್ಕೂ.
ಓಕೆ, ಸುಮ್ಮನೆ ಒಂಚೂರು ಚೂರಲ್ಲ. ಸುಮ್ಮನೆ ಒಂಚೂರು ಚೂರು ತುಪ್ಪ ಹಾಕೊಂಡ್ರು. ಈಗ ಮಾಡಿಟ್ಕೊಂಡಿರೋಂಥ ಖಾರ ಇದು.
4 ಖಾರ ಮಾಡ್ತೀನಿ, 4
ಹಾ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಕಾಯಿ ತುರಿ.
ಕಾಯಿ ತುರಿ
ಬೇಕು ಅನ್ನೋರು ಬೆಳ್ಳುಳ್ಳಿ ಹಾಕೋಬಹುದು ಅಲ್ವಾ ಆಂಟಿ?
ಹಾಕೋಬೋದು ಹಾಕೋಬೋದು.
ಬೆಳ್ಳುಳ್ಳಿ ಪ್ರಿಯರು ಬೆಳ್ಳುಳ್ಳಿ ಹಾಕೋಬಹುದು. ನೈಸ್. ಇದು ಪ್ರೆಸೆಂಟೇಶನ್ ಚೆನ್ನಾಗಿರುತ್ತಲ್ವಾ ಆಂಟಿ?
ಹೌದು,
ಮನೇಲಿ ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಅಥವಾ ಪಾರ್ಟಿ ಗೀರ್ಟಿ ಮಾಡಿದ್ವಿ ಅಂದ್ರೆ ನಾವು
ಅದೇ ಬಿಸಿ ಬಿಸಿ ತಿನ್ನಬೇಕು,
ತಣ್ಣಗಾದ್ಮೇಲೆ.
ಗಟ್ಟಿ ಆಗುತ್ತದು.
ಓ ಹೌದಾ?
ಅಲ್ಲ, ತಿನ್ಬೋದು, ತಿನ್ನೋಕ್ಕಾಗಲ್ಲ ಅಂತಲ್ಲ, ಈ ರುಚಿ ಅದಕ್ಕೆ ಬರಲ್ಲ.
ಹಾ ಹಾ, ಕೋಲ್ಡ್ ಸರ್ವ್ ಮಾಡ್ಬೋದಾ ಇದನ್ನ?
ಕೋಲ್ಡ್ ಗೊತ್ತಿಲ್ಲ, ಮಾಡಿಲ್ಲ ನಾನು.
ಅಂದ್ರೆ ಫ್ರಿಜ್ ಅಲ್ಲಿ ಇಟ್ಬಿಟ್ಟು. ಹಾ, ಯಾಕಂದ್ರೆ ಅದು ಬೇರೆನೆ ಟೇಸ್ಟ್ ಆಗ್ಬೋದು ಅನ್ಸುತ್ತೆ ಅವಾಗ.
ಯಾವಾಗಲೂ ಹಿಂಗೆ ಬಿಸಿದೇ ಮಾಡಿಕೊಡೋದು.
ಹಾ,
ನಮ್ಮಲ್ಲಿ ಎಲ್ರಿಗೂ ಬಿಸಿದೇ ಇಷ್ಟ.
ಓಕೆ. ಅಂದ್ರೆ ಪಾರ್ಟೀಸ್ಗೆ ನಾವು ಮಾಡಿದ್ರೆ ಅದೆಲ್ಲ ಚೆನ್ನಾಗಿರುತ್ತೆ. ಇದೊಂಥರ ಸ್ಟಾರ್ಟರ್ ತರ ಡಿಫ್ರೆಂಟ್ ಆಗಿ ಬರುತ್ತೆ, ಹೆಲ್ದಿ ಆಪ್ಷನ್ ಕೂಡ ಅಲ್ವಾ?
ಹ್ಞೂ ಹ್ಞೂ
ನಾವು ಪಾಟ್ಲಾಕ್ ಆ ತರ ಎಲ್ಲ ಮಾಡಿದ್ರೆ ತಗೊಂಡೋಗೋಕೆ it's A variety dish.
ಹ್ಞೂ ಹೌದು.
ಮಕ್ಳ ಸ್ಕೂಲ್ ಕ್ಯಾರಿಯರ್ಗೂ ಈ ತರದ್ದೇನೋ ಕಳ್ಸಿದ್ರೆ ಏನೋ ಡಿಫ್ರೆಂಟ್ ತಗೊಂಡ್ಬಂದ್ಬಿಟ್ಟಿದೀವಿ ಅನ್ನೋ ಖುಷಿ ಇರುತ್ತಲ್ಲ ಅವ್ರಿಗೆ.
ಹೌದು ಹೌದು, ಅವ್ರಿಗೆ ಅಯ್ಯೋ ಆ ಖುಷಿನೇ ಬೇರೆ ಮಕ್ಕಳದ್ದು.
ಯಾಕಂದ್ರೆ ಅವ್ರ ಟಿಫನ್ ಬಾಕ್ಸ್ ನ ಒಂದ್ ಮೂರ್ ಜನ ಇಣಕ್ ನೋಡ್ಬಿಟ್ರೆ ಸಂತೋಷ ಆಗ್ಬಿಡತ್ತೆ.
ಹೌದು ಹೌದು, ರೆಡಿ.
ರೆಡಿ ಅಷ್ಟೇ, ಡನ್. ಸೂಪರ್. ನೋಡಿ, ಈ ಕಡೆ ಫುಲ್ಲು ಸ್ವೀಟ್ ವರ್ಷನ್ ಇದೆ, ಈ ಕಡೆ ಫುಲ್ಲು ಖಾರ ವರ್ಷನ್ ರೆಡಿ ಇದೆ ನಮ್ಗೆ. ಆಹಾ, ಆಂಟಿ ಇದನ್ನ ತಟ್ಟೆಗೆ ಹಾಕ್ಬಿಟ್ಟು ಹೇಳ್ತಾ ಇದ್ರು ಬಳಕ್ತಾ ಇದೆ ಅಂತ. ಸೊ ಅವಾಗ ನಮ್ಗೆ ಒಂದು ಹೊಸ ಏನೋ ಇದ್ರದ್ದು ಹೆಸರು ಜ್ಞಾಪಕ ಬಂತು. ಅದೇನಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಬಳಕೋ ಬಟ್ಲು. ಸೂಪರ್ ಅಲ್ವಾ <laughs> ಆಂಟಿ? ಇವಾಗ ಫಸ್ಟ್ ಯಾವ ಟ್ರೈ ಮಾಡ್ಲಿ, ಖಾರನ ಸ್ವೀಟಾ?
ನಿಂಗೆ ಯಾವ್ದು ಇಷ್ಟನೋ ಅದು ಮೊದಲು ಮಾಡು. ಮೊದಲು ಸ್ವೀಟ್ ತಿನ್ನು.
ಫಸ್ಟ್ ಸ್ವೀಟ್ ತಿನ್ಲಾ?
ಹಾಂ, ಇಲ್ಲ ಇಲ್ಲ, ತಗೋ, ನೀವಿಬ್ರು ತಗೊಳ್ರಿ ಮೊದಲು.
ಓಕೆ, ನೀವು ತಗೊಳ್ಳಿ ಆಂಟಿ ಪ್ಲೀಸ್. ನೋಡಿ, ನನಗೆ ಮತ್ತೆ ಪ್ರಶಾಂತ್ಗೆ ಮಾತ್ರ ಟೇಸ್ಟ್ ಮಾಡುವಂತಾರೆ, ಇವ್ರು ಮಾಡಲ್ಲ ಟೇಸ್ಟ್.
ನೀ ತಗೋ, ನೀ ತಗೋ, ಇಲ್ಲ ನೀ ತಗೋ, ನಮ್ಗೇನದು ಮಾಡ್ತಾನೆ ಇರ್ತೀವಿ.
ಫಸ್ಟ್ ಸ್ವೀಟ್ ಟೇಸ್ಟ್ ಮಾಡ್ತಾ ಇದೀನಿ. ಜಾಸ್ತಿ ಇದೆ ಬಾಯಲ್ಲಿ.
ನಿಧಾನ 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 ನಿಧಾನ.
ಚೆನ್ನಾಗಿದೆ ಆಂಟಿ.
ಚೆನ್ನಾಗಿದ್ಯಾ?
ಸ್ವೀಟ್ ವರ್ಷನ್ ಸಖತ್ತಾದ.
ಹ್ಞೂ.
ಆ ಗೋಧಿ ಹಿಟ್ಟು, ಕಾಯಿ, ಬೆಲ್ಲ.
ಬೇಕಾದವರು ಈ ಬೆಲ್ಲನ ಒಂಚೂರು ಫ್ರೈ ಮಾಡಿ ಹಾಕ್ಕೋಬೋದು.
ಹಾ
ಬೆಲ್ಲಕಾಯಿನ ಫ್ರೈ ಮಾಡಿಕೊಂಡ್ರೆ ಅದು ಮಾಡ್ಕೋಬೋದು, ಮಾಡಲ್ಲ ಅಂತಲ್ಲ. ನಾನು ಹಂಗೆ ಹಾಕಿದ್ದೀನಿ ಅಷ್ಟೆ,
ರುಚಿ ವ್ಯತ್ಯಾಸ ಆಗುತ್ತಾ?
ಏನಾಗಲ್ಲ.
ಹಂಗೆ ಚೆನ್ನಾಗಿದೆ.
ಖಾರ ನೋಡು
ಖಾರ ಸ್ವಲ್ಪ ಜಾಸ್ತಿ ಸ್ಟಫ್ ಆಗಿರೋಂಥ ತಗೊಳ್ತಾ ಇದ್ದೀನಿ ನಾನು.
ನೋಡು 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 ನೋಡು,
ಸೊ ಇದು ಖಾರ ವರ್ಷನು,
ಖಾರ ಆಗುತ್ತೆ ಮೊದಲು ನಿಂಗೆ.
ಬಟ್ ಹೆವಿ ಆಗ್ಬಿಡುತ್ತೆ ಅನ್ಸ್ತಾ ಇದೆ ಆಂಟಿ.
ಸ್ವೀಟ್ ತಿಂದಿದ್ದೀಯ ತಗೋ, ಒಂದೇ ಸರಿ ಬೆಲ್ಲಕ್ಕೋ ರುಚಿ ಹಾಕೋ, ರುಚಿ ಗೊತ್ತಾಗತ್ತದು.
ನಾನು ಹಾಕೊಂಬಿಡ್ಲಾ?
ನಿಧಾನಕ್ಕೆ ತಿನ್ನು, ಆಮೇಲೆ ಮಾತಾಡು.
ಖಾರ ಸುರುಕ್ ಅಂತ ಒಂದ್ ಸ್ವಲ್ಪ ಕಿಕ್ ಹೊಡಿಯುತ್ತೆ, ಹಸಿಮೆಣಸಿನ್ಕಾಯಿ ಅಲ್ವಾ?
ಜೊತೆಗೆ ಜೊತೆಗೆ ಇದು ಬೇರೆ ಇತ್ತಲ್ಲ ಅಕ್ಕ, ಸ್ವೀಟ್ ತಿಂದಿದ್ದೀಯ
ಬಟ್ ಎರಡ್ರದ್ದು ಬೇಸ್ ಒಂದೇ ಅಂತ ಅನ್ಸಲ್ಲ, ಇದೇ ಬೇರೆ ರುಚಿ ಟೋಟಲ್ ಆಗಿ, ಅದೇ ಟೋಟಲ್ ಆಗಿ ಬೇರೆ ರುಚಿ.
ಅನ್ಸಲ್ಲ. ಹೌದು ಹೌದು ಹೌದು.
ಚೆನ್ನಾಗಿದೆ ಆಂಟಿ, ಎರಡು ತುಂಬಾ ಚೆನ್ನಾಗಿದೆ.
ಚಟ್ನಿ ಸರಿ ಹೋಗಿದ್ಯಾ?
ಪರ್ಫೆಕ್ಟ್ ಆಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ.
ಹ್ಞೂ,
ಇದು ಹುಣ್ಸೆಹಣ್ಣು ಏನ್ ಬೇಡವಾ?
ಬೇಡ,
ಅವಾಗ ಖಾರ ಕಟ್ಟಾಗ್ಬಿಡುತ್ತೆ.
ಖಾರ ಕಟ್ಟಲ್ಲ, ಅದಕ್ಕೆ ಹಾಕಲ್ಲ,
ಬಟ್ ಹಸಿ ಖಾರನೇ ಚೆನ್ನಾಗಿದೆ.
ಹಸಿ ಖಾರನೇ.
ಒಂದ್ ಸರ್ಕ್ ಅಂತ ಹಿಂಗ್ ಹೋಗುತ್ತೆ,
ಹುರಿಯೋದು ಗಿರಿಯೋದು ಏನೂ ಇಲ್ಲ. ಹುರಿಯೋದು ಗಿರಿಯೋದು ಏನೂ ಇಲ್ಲ, ಡೈರೆಕ್ಟ್.
ಸಖತ್ತಾಗಿದೆ. ಆಸ್ ಅ ಸ್ಟಾರ್ಟರ್ ಮನೆಯಲ್ಲಿ ಪಾರ್ಟಿ ಮಾಡಿದಾಗಂತೂ 100% ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಪ್ರೆಸೆಂಟೇಶನ್ಗೂ ವೆರೈಟಿ ಆಗಿದೆ, ಮಾಡಕ್ಕೆ ತುಂಬಾನೇ ಸಿಂಪಲ್ ಆಗಿದೆ, ಎಲ್ಲಾ ಮನೇಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ ಅಂಡ್ ಹೆಲ್ತ್ಗೆ ಹೆಲ್ತ್ ಕಾಪಾಡ್ಕೋಬಹುದು.
ಹೌದು ಹೌದು.
ಸೊ ಒಂದು ಸೂಪರ್ ಆಗಿರುವಂತ ರೆಸಿಪಿನ ತೋರ್ಸ್ಕೊಟ್ಟಿದ್ದೀರಾ ಆಂಟಿ.
ಸ್ವೀಟ್ ಬೇಡದೇ ಇದ್ದರೆ ಬೇಡ, ಖಾರ ತಿನ್ಲಿ. ಎರಡು ತಿನ್ನೋರಿದ್ರೆ ಇನ್ನೂ ಖುಷಿ.
ಕರೆಕ್ಟ್, ಎರಡೂನು ಮಾಡ್ಕೋಬಹುದು.
ಅಂಡ್ ಇದರಲ್ಲಿ ನೀವ್ ಇನ್ನೇನಾದ್ರು ವೆರೈಟಿ ಟ್ರೈ ಮಾಡಿದ್ರ ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಬೇಸ್ ಬಟ್ಲು ಇಟ್ಕೊಂಡ್ಬಿಟ್ಟು ಇದಕ್ಕೆ ನೀವ್ ಇನ್ನೇನೇನ್ ಟಾಪಿಂಗ್ ಆಡ್ ಮಾಡಿದ್ರಿ, ನೀವೇನು ವ್ಯತ್ಯಾಸವಾಗಿ ಎಕ್ಸ್ಪೆರಿಮೆಂಟ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಬಟ್ ಅದು ಬಟ್ಲಲ್ಲೇ ಆಗ್ಬೇಕು, ಮೋಮೋ ತರ ಮಾಡಬಾರ್ದು.
ಹೌದು, ಕರೆಕ್ಟ್.
ಬಟ್ಲಲ್ಲೇ ಆಗ್ಬೇಕು.
ಅಂಡ್ ಹಾಗೆ ಈ ರೆಸಿಪಿನ ನೀವು ಟ್ರೈ ಮಾಡಿ. ಓಕೆ, ನಿಮಗೆ ಏನ್ ಅನ್ಸ್ತು ಅಂತ ನನಗೆ ಕಮೆಂಟ್ ಮಾಡೋದ್ ಮರಿಬೇಡಿ. Thank you aunty, thank you so much once again. ಒಂದು ಸೂಪರ್ ಯುನೀಕ್ ರೆಸಿಪಿ ಹೇಳ್ಕೊಟ್ಟಿದ್ದೀರಾ. ನಿಮಗೆ ಕಾಮನ್ ಇರಬಹುದು, ಬಟ್ ನಮಗೆ ಖಂಡಿತವಾಗ್ಲೂ ಯುನೀಕ್ ರೆಸಿಪಿ ಇದು.
ನಾವು ಮಾಡ್ತಾನೆ ಇರ್ತೀವಿ.
ಅದೇ ನಮಗೆ ಯುನೀಕ್ ರೆಸಿಪಿ ಇದು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ bye bye, love you all.
ನಮಸ್ಕಾರ.